ಹಾಂ, ನಮಸ್ಕಾರಮ್ಮ.
ಹ್ಞೂ.
ಹಾಂ, ಯಾವ ಊರು ತಮ್ಮದು?
ನಮ್ಮದು ಕೆಂಚಾಪುರ ಸರ್.
ಎಲ್ಲಿ, ಯಾವ ಜಿಲ್ಲೆ ಅಮ್ಮ?
ಜಿಲ್ಲೆ 7 ತಾಲೂಕು
ಜಿಲ್ಲೆ ಚಿಕ್ಕಮಗಳೂರು, ತಾಲೂಕು ತರೀಕೆರೆ ಸರ್.
ತರೀಕೆರೆ,
ಹ್ಞೂ ಸರ್.
ಕೆಂಚಾಪುರ.
ಚಿಕ್ಕಮಗಳೂರು ಜಿಲ್ಲೆ. ಅಮ್ಮ, ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಸೊಂಟ ನೋವು ಅಂತ ತೋರಿಸ್ಕೊಳಕ್ಕೆ ಬಂದಿದ್ದೀರಿ, ಕರೆಕ್ಟ್ ಅಲ್ಲ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್, ಇದೆ. ಹೌದು ಸರ್.
ಎಷ್ಟು ವರ್ಷದಿಂದ ಇದೆ ಅಮ್ಮ?
ನನಗೆ ಸುಮಾರು ಈಗ ಡಿಲಿವರಿ ಆಗಿದ್ದಾಗಿಂದ 3 ವರ್ಷ ಆಯಿತು ಸರ್.
ಹಾಂ, ಕಂಟಿನ್ಯೂಸ್ ಸೊಂಟ ನೋವಿದೆ.
ಹಾಂ, ಹ್ಞೂ ಸರ್, 3 ವರ್ಷ. ಅದಕ್ಕಿಂತ ಮುಂಚೆ ಸರ್, ಮದುವೆಗಿಂತ ಮುಂಚೆ ಉಳುಕಿತ್ತು ಸರ್ ನನಗೆ.
ಹ್ಞೂ.
ಆವಾಗ ಹಂಗೆ ಲೈಟಾಗಿ ಅಲ್ಲೇ ತಿಕ್ಕಿದ್ರು, ಆದ್ರೆ ನಂಗೆ ಅದು ಸರಿ ಹೋಗಿರಲಿಲ್ಲ ಸರ್.
ಓಕೆ.
ಓಕೆ ಸರ್.
ಹಾಂ, ಆಮೇಲೆ ನಿಮ್ಮೂರವ್ರು ಬಂದೋಗಿದಾರಲ್ವಾ ಇಲ್ಲಿ ಸೊಂಟ ನೋವಿಗೆ?
ಹ್ಞೂ ಸರ್, ಹ್ಞೂ ಸರ್, ಒಂದು ಇಬ್ಬರು ಮೂರು ಜನ ಪೇಷಂಟ್,
ಕರೆಕ್ಟ್ ಅಲ್ಲ ಸರ್? ನೀವು ಇಲ್ಲಿ ಬರ್ರಿ.
ಹ್ಞೂ ಸರ್.
ಇಬ್ಬರು ಮೂರು ಜನ ಪೇಷಂಟ್ ಬಂದೋಗಿದ್ದಾರೆ ಸರ್. ಹ್ಞೂ ಸರ್.
ಬಂದೋಗಿದಾರಲ್ಲ? ಹಾಂ, ನಿಮ್ಮೂರವರು ಎಷ್ಟು ವರ್ಷ ಆಯ್ತು ಸರ್ ಬಂದೋಗಿ ಆಗಲೇ?
ಒಬ್ಬರು ಒಂದು 5 ವರ್ಷದ ಹಿಂದೆ ಬಂದಿದ್ದರು.
ಅವ್ರಿಗೆ ಏನಾಗಿತ್ತಂತೆ?
ಅವರಿಗೆ ಅದೇ L4 L4 L3 ಆಗಿತ್ತಂತೆ.
L4 L5 disc bulge.
ಹಾಂ, ಡಿಸ್ಕ್ ಬಲ್ಜ್.
ಡಿಸ್ಕ್ ಬಲ್ಜು.
ಹಾಂ
ಅವರು ಮಲಗಿರ್ತಕ್ಕ ಮಲಗಾರು, ಮೊಳಚೀಲ ಎಲ್ಲ ಕಟ್ಬಿಟ್ಟಿದ್ರು.
ಏನು ಕೆಲಸ ಮಾಡ್ತಾ ಇರಲಿಲ್ಲ.
ಹಾಂ.
ನಿಮ್ಮದು ಯೂಟ್ಯೂಬ್ ನೋಡ್ಕೊಂಡು ಇಲ್ಲಿ ಬಂದಮೇಲೆ ಇವತ್ತು ವಾಸಿಯಾಗಿ ತೋಟದ ಕೆಲಸ ಮಾಡ್ತಿದ್ದಾರೆ,
ತೋಟದಲ್ಲಿ ಎಲ್ಲ ಭಾರದ ಕೆಲಸ ಎಲ್ಲ ಮಾಡ್ತಾರಾ?
ಎಲ್ಲ ಮಾಡ್ತಾರೆ ಸರ್.
ಮತ್ತು ಇನ್ನೊಬ್ಬರು ಅವರು ಕೂಲಿ ಕಾರ್ಮಿಕರೇ, ಅವರು ಆಟೋ ಬಿಟ್ಟು ಕೆಳಗೆ ಇಳಿಯೋಕ್ಕಾಗ್ತಿರ್ಲಿಲ್ಲ ದೇವಸ್ಥಾನಕ್ಕೆ ಬಂದಾಗ.
ಹಾಂ ಹಾಂ
ಇನ್ನೇನು ಹೋಗ್ತಾರೆ ಅವರು ಅನ್ನೋ ಸಿಚುವೇಶನ್.
ನಾವು ಅದು ಕಣ್ಣಾರೆ ನೋಡಿರೋಂಥದ್ದು.
ಹಾಂ
ಅವರು ಇವತ್ತು ಗುದ್ಲಿ ಹಿಡ್ಕೊಂಡು ಕೂಲಿ ಕೆಲಸಕ್ಕೆ ಮೊದಲೇ ಯಥಾಸ್ಥಿತಿ ಹೆಂಗೆ ಹೋಗ್ತಿದಾರೆ ಹಂಗೆ ಹೋಗ್ತಿದ್ದಾರೆ.
ಹಾಂ ಹಾಂ.
ಅವ್ರನ್ನೆಲ್ಲ ನೋಡ್ಕೊಂಡು ಇವತ್ತು ನಮ್ಮ ಮನೆಯವ್ರು ನಾವಿಲ್ಲಿ ಕರ್ಕೊಂಬಂದಿದ್ದೀವಿ ಸರ್ ಹತ್ರ.
ಓಕೆ ಅಮ್ಮ.
ನಾವು ಜಾಸ್ತಿ ಡಾಕ್ಟರ್ ಹತ್ರ ಎಲ್ಲೂ ಟ್ರೀಟ್ಮೆಂಟ್ ಆಗಿಲ್ಲ ಸರ್, ಮೊಬೈಲ್ ನೋಡೇ ಬಂದಿರೋದು ಸರ್ ನಾವಿಲ್ಲಿ.
ಓಕೆ, ಒಟ್ಟು
ಆಮೇಲೆ ನಮ್ಮೂರಲ್ಲಿ ಚಿಕಿತ್ಸೆ ನೀವು ಕೊಟ್ಟಿದ್ದು ನೋಡಿ ಬಂದಿದ್ದೀವಿ ಸರ್.
ನಿಮ್ಮೂರಿಂದನೇ ಭಾಳ ಜನ ಬಂದೋಗಿದ್ದಾರೆ.
ಹ್ಞೂ ಸರ್.
ಹ್ಞೂ ಸರ್, ಬಂದಿದ್ದಾರೆ. ಸುತ್ತಮುತ್ತ ಹಳ್ಳಿ ಗುಳದ ಮನೆಯಿಂದ ಬಂದಿದ್ದಾರೆ, ಕೆಂಚಾಪುರದಿಂದ ಬಂದಿದ್ದಾರೆ, ಕೆಂಚಾಪುರ ಗೋಪಿನಾಥ್ ಬಂದಿದ್ದಾರೆ ಸರ್.
ನಮ್ಮ ತಾಲೂಕಲ್ಲಿ ಸುಮಾರು ಹಳ್ಳಿಗಳಿಂದ ಬಂದಿದ್ದಾರೆ ಸರ್ ಇಲ್ಲಿ.
ಎಲ್ಲರೂ ದೇವ್ರ ದಯೆಯಿಂದ ಆರಾಮಾಗಿದ್ದಾರೆ.
ಎಲ್ಲರೂ ಚೆನ್ನಾಗಿದ್ದಾರೆ ಸರ್.
ಹಾಂ, 100% ಮಾಮೂಲಿ ಹೆಂಗಿದ್ದಾರೆ ಹಂಗೆ ಇದ್ದಾರೆ.
ಓ, ಅವರಂತೂ ಆಟೋ ಬಿಟ್ಟು ಇಳ್ಲಿಕ್ಕೂ ಆಗ್ತಾ ಇರಲಿಲ್ಲ.
ಇಲ್ಲ ಸರ್, ಇಲ್ಲ.
ಇಲ್ಲ ಸರ್, ಒಂದು ಹೆಜ್ಜೆನ ಕೆಳಗೆ ಇಳಿಯಕ್ಕೆ ಆಗ್ಲೇ ಇಲ್ಲ ಅವ್ರ ಕೈಯಲ್ಲಿ.
ಹ್ಞೂ.
ಇವತ್ತು ಮಾಮೂಲಿ ಹೆಂಗೆ ಕೆಲಸ ಮಾಡ್ತಾರೆ ಅದೇ ಕೆಲಸ ಮಾಡ್ತಿದ್ದಾರೆ
ಎರಡು ಮೂರು ಜನ ಎತ್ಕೊಂಬರೋರು ಸರ್ ಅವ್ರನ್ನ.
ಓಹೋ, ಫುಲ್ ಆರಾಮಿದ್ದಾರೆ ಈಗ.
ಅಂತ.
ಹ್ಞೂ ಸರ್, ಸೂಪರ್
ಹ್ಞೂ ಸರ್, ಫುಲ್ ಆರಾಮಿದ್ದಾರೆ.
ಓಕೆ, ಆಯ್ತಮ್ಮ.
ಆಗಿದ್ದಾರೆ.
ಹ್ಞೂ,
ನಮ್ಮ ತೋಟಕ್ಕೆ ಕೆಲ್ಸಕ್ಕೆ ಬರ್ತಾರೆ ಸರ್ ಅವರು.
ಹೌದ್ರಾ?
ಹ್ಞೂ ಸರ್.
ಏನು ನೋವಿಲ್ಲ ಈಗ?
ಏನಿಲ್ಲ ಸರ್, ಫಸ್ಟ್ ಕ್ಲಾಸ್ ಆಗಿದ್ದಾರೆ.
ಇಲ್ಲ ಸರ್, ಏನಿಲ್ಲ, ಆರೋಗ್ಯವಾಗಿ ಚೆನ್ನಾಗಿದ್ದಾರೆ.
ಆಯಿತು, ನಿಜ ಹೇಳ್ತಿದ್ರಲ್ಲ?
ಹ್ಞೂ ಸರ್, 100% ನಿಜ.
ಇಲ್ಲ ಸರ್.
ಬೇಕಾದ್ರೆ ಇವತ್ತೇ ಬೇಕಾದ್ರೆ ಬನ್ನಿ, ಬೇಕಾದ್ರೆ ಅವ್ರನ್ನ ತೋರಿಸ್ತೀವಿ, ಅವ್ರ ಮನೆಗೆ ಹೇಳಿಸ್ತೀವಿ.
ಸರಿ ಅಮ್ಮ, ಈಗ ನಾನು ನಿಮಗೆ ಟ್ರೀಟ್ಮೆಂಟ್ ಮಾಡ್ತೇನೆ, ಮರ್ಮ ಚಿಕಿತ್ಸೆ.
ಓಕೆ ಸರ್.
ಹಾಂ sir.
Okay sir.
ನಿಮಗೆ ಯಾವುದೇ ಇಂಜೆಕ್ಷನ್ನು ಮಾಡಲ್ಲ, ಮಾತ್ರೆನೂ ಕೊಡಲ್ಲ, ಆಯಿಂಟ್ಮೆಂಟು ಹಚ್ಚಲ್ಲ, ಹಾಗೆ ಮರ್ಮ ಚಿಕಿತ್ಸೆ ಮಾಡ್ತೇನೆ.
ಇಲ್ಲ ಸರ್. ಹ್ಞೂ ಸರ್. ಹ್ಞೂ ಸರ್.
ಈಗ ನೋವಿದೆ ಅಲ್ವಾ?
ಓಕೆ ಸರ್. ಹ್ಞೂ ಸರ್, ಇದೆ.
ಟ್ರೀಟ್ಮೆಂಟ್ ಆದಮೇಲೆ ನೋವಿರಲ್ಲ ಈಗಲೇ.
ಓಕೆ ಸರ್, thank you. ಹ್ಞೂ, thank you sir.
okay?
Okay sir, ನಿಮ್ಮ ಮೇಲೆ ಭರವಸೆ ಇದೆ ಸರ್, 100ಕ್ಕೆ 200 ಭರವಸೆ ಇದೆ.
ಹಾಂ, ಆಗಲಿ
ಆ ಭರವಸೆಯಿಂದಲೇ ಬಂದಿರೋದು.
ಆಗಲಿ ಆಗಲಿ ಸರ್.
ಓಕೆ.
ಈಗ ನೀವೇ ಕವರ್ ಮಾಡಿರಿ ಟ್ರೀಟ್ಮೆಂಟ್ ಮಾಡೋದೆಲ್ಲ.
ಹ್ಞೂ
ಹಾಂ, ಕೈ ಕೊಡಮ್ಮ. ಈಗ ಇಲ್ಲಿ ಬೆರಳ ವ್ಯತ್ಯಾಸ ಇದೆ ನೋಡ್ರಿ. ಆ ಎರಡು ಲೈನ್ ಜೋಡಿಸಿದ್ರ, ಹಾಂ, ಇಲ್ಲಿ ಮೇಲೆ ಕೆಳಗೆ ಐತೆ ನೋಡ್ರಿ.
ಹ್ಞೂ ಸರ್. ಹ್ಞೂ ಸರ್.
ಇಲ್ಲಿ ಲೆವೆಲ್ ಇದೆ, ಇಲ್ಲಿ ಮೇಲೆ ಕೆಳಗಿರೋ ಲೈನ್ಸ್.
ಹ್ಞೂ ಸರ್ನ ಸೇರಿಸಿ.
ಓಕೆನಾ?
Okay sir.
ಮಲಗಿ.
ಬೆಲ್ಟ್ ಹಾಕೊಂತಿದ್ದೆ ಸರ್ ನಾನು ಒಂದೊಂದು ದಿನ.
ಸೊಂಟದ ಬೆಲ್ಟ್ ಹಾಕ್ತೀರಾ? ಅಂದ್ರೆ ನೋವು ತಡಿಲಾರ್ದಲೆ.
ಹ್ಞೂ ಸರ್, ಒಂದೊಂದು ದಿನ ತಡಿಲಾರ್ದೆ ಬೆಲ್ಟ್ ಹಾಕೊಂತಿದ್ದೆ ಸರ್. ಜಾಸ್ತಿ ಯಾವ ಹಾಸ್ಪಿಟಲ್ಗೂ ಹೋಗಿಲ್ಲ ಸರ್, ಸುಳ್ಳು ಹೇಳಲ್ಲ, ನಿಜನೇ. ನಾವು ಹಾಸ್ಪಿಟ್ಲ್ ಅಂದ್ರೆ ನಮಗೆ ಭಯ ಒಂಚೂರು.
ಓಕೆ.
ಒಂದಿದ್ರೆ ಎರಡು ಹೇಳ್ತಾರೆ ನಮ್ದು.
ಇಲ್ಲಿ ನೋಡು ಬರ್ರಿ, ಇಲ್ಲಿ ನೋಡಮ್ಮ, ಕತ್ತೆ ನೋಡಮ್ಮ. ಈ ಬೆರಳು ಎಷ್ಟಿದೆ, ಈ ಬೆರಳು ಎಷ್ಟಿದೆ ನೋಡಿ.
ಹ್ಞೂ ಸರ್.
1 ಇಂಚ್ ಹೈಟ್ ಇದೆ ಸರ್ ಆ ಕಡೆದು ಲೆಫ್ಟ್.
ಈ ಆ್ಯಂಗಲ್ ಕವರ್ ಮಾಡ್ರಿ, ಹಿಂಗೆ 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 ಹಿಂಗೆ.
ಹ್ಞೂ ಸರ್.
ಕರೆಕ್ಟು.
ಹ್ಞೂ.
ಇಲ್ಲಿ ನೋಡ್ರಿ.
ಹೌದು, ಕರೆಕ್ಟ್ ಸರ್.
ಟೇಬಲ್ ಅಂತೂ ಲೆವೆಲ್ ಇದೆಯಾ?
ಹ್ಞೂ ಸರ್.
ಹ್ಞೂ ಸರ್, ಟೇಬಲ್ ಲೆವೆಲ್ ಇದೆ.
ತಡ್ರಿ, ನೋಡೋಣ, ನೋಡ್ಬಿಡ್ಲಿ ಎಷ್ಟು ಒಳ್ಳೆ ಚೆನ್ನಾಗಿದೆ ಕೇಸು.
ಹ್ಞೂ ಸರ್.
ಅಮ್ಮ.
ನೀವು ಪೇಷಂಟ್ ಎಲ್ಲರೂ ಬರ್ರಿ ಅನ್ರಿ ಸರ್.
ಹಾ, ಬರ್ಲಿಲ್ಲ.
ಹ್ಞೂ.
ನೋಡ್, ಏನ್ ನೋಡ್ಲಿ ಬಿಡ್ರಮ್ಮ,
ಇಬ್ಬರಿಗೆ ಕರೀರಿ ಸರ್.
ಹ್ಞೂ.
ಬರ್ರಿ. ಸೊಂಟ ನೋವಿಂದು ಮರ್ಮ ಚಿಕಿತ್ಸೆ ನೋಡಂಗಿದ್ರೆ ನೋಡ್ಬರ್ರಿ.
ಜೆಂಟ್ಸು ಬರ್ಬೋದಾ ಸರ್?
ಏನಾಗ?
ಏನು ತೊಂದ್ರೆ, ಅವ್ರು ತೋರಿಸ್ತಾರಷ್ಟೇ, ಅಲ್ಲಿ ಕಾಲು ಇದಾಗಿರೋದು.
ಓಕೆ.
ಒಳಗ್ ಬರ್ರಿ. ಅವ್ರು ಇದು ನೋಡ್ತಾರ?
ಇಲ್ಲ, ಅವ್ರು ಯಾರು ಬರಲಿಲ್ಲ.
ಬರಲ್ಲ ಅಂತ ಡೋರ್ ಹಾಕ್ರಿ, ಡೋರ್ ಹತ್ತ ಹಾಕ್ರಿ, ಸೌಂಡ್ ಬರ್ತಾ ಇದೆ. ಇಲ್ಲಿ ನೋಡ್ರಿ, ಇವರಿಗೆ ಸೊಂಟ ನೋವಿದೆ, L4 L5 disc bulge. ಇಲ್ಲಿ ನೋಡ್ರಿ, ಕಾಲು ಹೆಂಗಿದೆ?
ಮೇಲೆ ಕೆಳಗೆ.
ಹೌದಾ? ಎಷ್ಟು ಡಿಫ್ರೆನ್ಸ್ ಇದೆ ನೋಡ್ರಿ. ಇಲ್ಲಿ ಮಾರ್ಕ್ ಮಾಡಿದ್ದೀನಿ ಪೆನ್ನಲ್ಲಿ.
ಹಾಂ.
ಟ್ರೀಟ್ಮೆಂಟ್ ಆದ್ಮೇಲೆ ಇದು ಸರಿ ಹೋಗುತ್ತೆ.
ಓಕೆ ಸರ್.
ಈಗಲೇ ಟೇಬಲ್ ಅಂತೂ ಲೆವೆಲ್ ಇದೆಯಲ್ಲ,
ಹ್ಞೂ ಸರ್.
ಹ್ಞೂ ಸರ್, ಇದೆ.
ಇದು ಸರಿ ಹೋಯ್ತು ಅಂದ್ರೆ ನಿಮ್ ಸೊಂಟ ನೋವು ಹೋಗುತ್ತೆ.
Thank you sir.
Okay, ನೋಡ್ತೀನಿ.
ಹ್ಞೂ. ಓಡಾಡೋಕ್ಕಾಗಲ್ಲ ಸರ್.
ಇಲ್ಲ ಸರ್, ಅವ್ರ ಕಾಲು ಒಂದು ಸ್ವಲ್ಪ ಬೇರೆ ಈ ಥರ ಇದೆ, ಹಿಂಗೆ ಇಟ್ಕೊಂಡು.
ಇಲ್ಲ, ನಾನು ಜೋಡಿಸಿರೋದು ಕರೆಕ್ಟ್ ಇದೆ.
ಹ್ಞೂ.
ನೋಡ್ರಿ, ನೀವೇ ಜೋಡಿಸ್ರಿ.
ಇಲ್ಲ ಇಲ್ಲ, ಜೋಡಿಸಿಲ್ಲ.
ಈಗ ನಾನು ಹೇಳೋದು ಸರ್, ಇದು ಹಿಂಗೆ ಸ್ಟ್ರೈಟ್ ಹಿಂಗೆ ಬರೋದು, ಹಿಂಗೆ ಇಟ್ಕೊಂಡು.
ಈ ಬಂದಿದ್ದೀನಿ.
ಹಂಗಿದೆ, ಹಿಂಗಿರಬಾರ್ದು ಇದು.
ಹಾಂ. ಹ್ಞೂ, ಇದು ಹಿಂಗೆ ಬರ್ಬೇಕು ಅಂತ ಹೇಳ್ತಾರೆ.
ಲೆವೆಲ್ ಇರ್ಬೇಕದು.
ಹ್ಞೂ.
ಇದು ಹಿಂಗಾಗಿರೋದ್ರಿಂದಲೇ ಸೊಂಟ ನೋವು ಬಂದಿರೋದು ಅವರಿಗೆ.
ಅಲ್ಲಿ ಬಲ್ಸ್ ಜರುಗಿದ್ರಿಂದ ಅದಕ್ಕೆ ಪೇನ್ ಆಗ್ತಿದೆ.
ಹ್ಞೂ ಹ್ಞೂ ಹ್ಞೂ. ಅದೇ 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 ಸರ್.
ಇದನ್ನ ನಾವು ಸರಿ ಮಾಡಬೇಕು.
ಹ್ಞೂ ಸರ್.
ಇದನ್ನ ಸರಿ ಮಾಡಿದ್ರೆ ಅಲ್ಲಿ ಕಂಪ್ರೆಷನ್, ನರ್ವ್ ಕಂಪ್ರೆಷನ್ ಹೋಗುತ್ತೆ.
ಹ್ಞೂ ಸರ್.
ಡಿಸ್ಕ್ ಬಲ್ಜ್ ಅಂತ ಹೇಳ್ತಾರೆ, L4 L5 level.
ಹ್ಞೂ.
ಆ ಡಿಸ್ಕ್ ಬಲ್ಜ್ ಸರಿ ಹೋಗ್ಬೇಕು. ಹಿಂದಿನ ಕಾಲದಲ್ಲಿ MRI ಇರಲಿಲ್ಲ, ಎಕ್ಸ್ರೇ ಇರಲಿಲ್ಲ.
ಹ್ಞೂ.
ಅವಾಗ ಇವ್ರದ್ದು ದೇಹದಲ್ಲಿ ಸ್ಪೈನ್ ಸರಿ ಇದೆಯಲ್ಲ ಅಂತ ಚೆಕ್ ಮಾಡೋಂಥ ವಿಧಾನ ಇದು.
ಹ್ಞೂ.
ಟೇಬಲ್ ಅಂತೂ ಲೆವೆಲ್ ಇದೆಯಾ?
ಹ್ಞೂ ಸರ್.
ಆಮೇಲೆ ನೋಡಮ್ಮ, ಇಲ್ಲೊಂದು ಪಾಯಿಂಟ್ ಮುಟ್ತೀನಿ, ನಿಮಗೆ ಬಹಳ ನೋವಾಗುತ್ತೆ, ನಿಮಗೆ ಗೊತ್ತಿಲ್ಲ ಅದು.
ಹ್ಞೂ, ಸರಿ ಸರ್. ಹ್ಞೂ ಸರ್.
ಇದು ನೋವಿಲ್ಲ ಅಲ್ಲ,
ಇಲ್ಲ ಸರ್.
ಇದು ನೋವಿಲ್ಲ.
ಹ್ಞೂ.
ಈಗ ಇದು ನೋಡ್ರಿ,
ಹ್ಞೂ ಸರ್, ಒಂದು ಸ್ವಲ್ಪ ನೋವಾಗುತ್ತೆ.
ನೋವಾಗುತ್ತೆ ಹೌದಾ?
ಹ್ಞೂ.
ಇದಕ್ಕಿಂತ ಜಾಸ್ತಿ ಇದು ನೋವಿರುತ್ತೆ ನೋಡ್ರಿ,
ಹ್ಞೂ ಸರ್. ಹ್ಞೂ ಸರ್, ಸ್ವಲ್ಪ ನೋವು.
ಹೌದಲ್ಲ?
ಹ್ಞೂ.
ಇದಕ್ಕೂ ಆ ಬೆನ್ನು ನರಕ್ಕೂ ಸಂಬಂಧ ಇರುತ್ತೆ.
ಹ್ಞೂ ಸರ್.
ಈ ಟ್ರೀಟ್ಮೆಂಟ್ ಆದ್ಮೇಲೆ ಈ ನೋವು ಹೋಗ್ಬೇಕು.
ಹ್ಞೂ ಸರ್.
ಹ್ಞೂ.
ಇದು ಹೋಯ್ತು ಅಂದ್ರೆ ಅಲ್ಲಿ ಸೆಟ್ ಆಯ್ತು ಅಂತ ಅರ್ಥ. ಓಕೆ, ಇದಂತೂ ನೋವಿಲ್ಲ, ಇದು ನೋವು, ಇದು ಕಿರುಬೆರಳು, ಇದು ನೋವಿದೆಯಾ?
ಸ್ವಲ್ಪ ನೋವಾಗ್ತಿದೆ ಸರ್ ಸ್ವಲ್ಪ. ಹ್ಞೂ ಹ್ಞೂ ಸರ್. ನೋವಾಗ್ತಿದೆ ಇವಾಗ ಹೇಳಿದ್ರಲ್ಲ ಸರ್, ತುಂಬ ನೋವಾಗ್ತಿದೆ.
ಟ್ರೀಟ್ಮೆಂಟ್ ಆಯ್ತು.
ಅದೇ.
ಇದು ಈ ಸೈಡ್ ಏನು? ಹ್ಞೂ, ಅದು ಅದಿಲ್ಲ.
ಬಿಡಿ, ಅಷ್ಟೇ, ಆರಾಮಾಗಿರ್ರಿ, ಮೈ ಲೂಸ್ ಬಿಡ್ರಿ. ಇದಕ್ಕೆ ಮರ್ಮ ಚಿಕಿತ್ಸೆ ಅಂತ ಹೇಳ್ತಾರೆ. ಹಿಂದಿನ ಕಾಲದಲ್ಲಿ ಯುದ್ಧ ಭೂಮಿಯಲ್ಲಿ ಸೈನಿಕರಿಗೆ ಮಾಡ್ತಾ ಇದ್ರು ಈ ಟ್ರೀಟ್ಮೆಂಟ್ನ. ಆನೆ ಕುದುರೆಯಿಂದ ಬೀಳೋರು, ಸೊಂಟ ಕೈಯು ಕಾಲು ಮುರ್ಕೊಳೋರು. ಅವಾಗ ಔಷಧಿ ಕೊಡ್ಲಿಕ್ಕೆ ಟೈಮ್ ಇರ್ತಿರ್ಲಿಲ್ಲ. ಹಂಗೆ ಇನ್ಸ್ಟೆಂಟ್ ರೆಡಿ ಮಾಡೋದು, ಹಂಗೆ ಕಳಿಸೋದು ಯುದ್ಧಕ್ಕೆ.
ಹ್ಞೂ ಸರ್.
Without medicines. ಅದು ಬ್ರಿಟಿಷ್ ಕಾಲದಲ್ಲಿ ಹೋಯ್ತದು, ಎಲ್ಲ ಮಾಡೋದಿರಲಿಲ್ಲ. ಈಗ ಮತ್ತೆ ಇದು ನಮ್ಮ ಫ್ಯಾಮಿಲಿಯಲ್ಲಿ ಉಳ್ಕೊಂಡಿದ್ರಿಂದ ನಾವು ಇದನ್ನ ಡೆವಲಪ್ ಮಾಡಿದ್ವಿ. ವಯಸ್ಸು ಎಷ್ಟಮ್ಮ?
ನನಗೆ 36 ಸರ್.
36. ಮೈ ಲೂಸ್ ಬಿಡ್ರಿ, ಆರಾಮಾಗಿರ್ರಿ. ಈ ಕಾಲು ಮಡ್ಚ್ರಿ, ಈ ಕಾಲು ಮಡ್ಚ್ರಿ, ತೊಡೆ ಮೇಲೆ ಹಾಕ್ರಿ, ಮೈ ಲೂಸ್ ಬಿಡ್ರಿ. ಕಾಲು ಚಾಚಿ, ಈ ಕಾಲು ಮಡ್ಚ್ರಿ, ತೊಡೆ ಮೇಲೆ ಹಾಕಿ ಬಿಡ್ರಿ, ಬಿಡ್ರಿ. ಆಯ್ತು. ನೀವು ಈ ಕಡೆ ಬರ್ರಿ, ನನ್ನ ಬೆನ್ನಷ್ಟೇ ಕಾಣಿಸ್ರಿ, ಇದನ್ನು ತೋರಿಸ್ಬೇಡ್ರಿ, ಆಯ್ತಾ? ಒಕ್ಕಳದವ್ರಿಗೂ ಮಾತ್ರ ಮೇಲೆ ಎತ್ತಿ. ಹಂಗೆ ಇರಲಿ, ಏನಾಗಲ್ಲ. ಒಕ್ಕಳ ತನಕ ಅಷ್ಟೇ. ಸ್ವಲ್ಪ ಕೆಳಗೆ ತೋರಿಸ್ರಿ. ಒಕ್ಕಳ. ಹಾಂ, ಸಾಕು. ಮೈ ಲೂಸ್ ಬಿಡ್ರಿ, ಸ್ವಲ್ಪ ಕೆಳಗೆ. ಬಲಗಾಲ ಮೇಲೆ ಎತ್ರಿ, ಬಿಡ್ರಿ. ಎಡಗಾಲ ಮೇಲೆ ಎತ್ರಿ, ಬಿಡ್ರಿ. ಬಲ ಬಿಡಿ, ಬಿಡಿ. ಎಡ ಬಿಡ್ರಿ. ಡ್ರೆಸ್ ಕೆಳಗೆ ಬಿಡ್ರಿ. ಸಾಕಷ್ಟೇ. ಕೆಳಗೆ ಬಿಟ್ಕೊಳ್ರಿ ಡ್ರೆಸ್. ಓಕೆ. ಒಕ್ಕಳು ಕಡೆ ಉಲ್ಟಾ ಮಾಡಮ್ಮ.
ಭಾಳ ಇರ್ಬೇಕು ಸರ್.
ಹೌದು, ಒಕ್ಕಳಕ್ಕೆ ಇರ್ಬೇಕು. ಇದನ್ನು ಒಳಗೆ ಎದೆಗೆ ತಗೊಳ್ರಿ, ದಿಂಬು ಎದೆಗೆ ಹಾಕೊಳ್ರಿ. ಹಾಂ, ಓಕೆ, ಕಂಫರ್ಟ್ ಇದೆಯಾ?
ಹ್ಞೂ.
ಮೈ ಲೂಸ್ ಬಿಡಮ್ಮ.
ಈ ಕೈಯು ಈ ಕಾಲು ಮೇಲೆ ಎತ್ತರಮ್ಮ. ಅದಲ್ಲ, ಈ ಕಾಲು. ಆಯ್ತು, ಬಿಡ್ರಿ. ಇದು ಇದು ಮೇಲೆ ಎತ್ತರಿ, ಬಿಡ್ರಿ. ಇದು ಇದು ಮೇಲೆ ಎತ್ತರಿ, ಬಿಡ್ರಿ. ಇದು ಇದು ಮೇಲೆ ಎತ್ತರಿ, ಬಿಡ್ರಿ. ಸಾಕು, ಮೈ ಲೂಸ್ ಬಿಡಮ್ಮ, ಮಲಿಕಳ್ರಿ, ಆರಾಮಾಗಿರ್ರಿ. ಈ ಕಾಲು ಮಡ್ಚ್ರಿ, ಮಡ್ಚ್ರಿ, ಬಿಡ್ರಿ, ಲೂಸ್ ಬಿಡ್ರಿ, ಲೂಸ್ ಬಿಡ್ರಿ, ಬಿಡ್ರಿ. ಇದು ಮಡ್ಚ್ರಿ, ಲೂಸ್ ಬಿಡ್ರಿ, ಬಿಡ್ರಿ. ಈಗ ಆ ಕಡೆ ಫೇಸ್ ಮಾಡಿ ಮಲಗಿ, ಗೋಡೆ ಕಡೆ ಮುಖ ಮಾಡಿ ಮಲಗಿ. ದಿಂಬು ತಲೆಗೆ ಹಾಕ್ಬಿಡ್ರಿ, ಮೇಲೆ ಸರ್ಸ್ರಿ, ಅದು ಕೊಡ್ರಿ ಕೊಡಮ್ಮ. ಕೈ ಕಟ್ಟಮ್ಮ. ಇರಲಿ ಬಿಡಮ್ಮ, ಬಂಗಾರ ಇಲ್ಲೇ ಬಿಟ್ಟು ಹೋದ್ರೆ ಹೆಂಗೆ ಕತೆ? ಇರಲಿ, ಹಾಕೊಳ್ಳಿ, ಏನಾಗಲ್ಲ. ಹಾಂ, ಕೆಳಗಿನ ಕಾಲು ಚಾಚ್ರಿ, ಮೇಲಿನ ಕಾಲು ಮಡ್ಚ್ರಿ, ಕೈ ಕಟ್ರಿ, ಕಾಲು ಇಲ್ಲಿ ಬರ್ಬೇಕು, ಇಲ್ಲಿ ಬರ್ಬೇಕು, ಇಲ್ಲಿ. ಆಯ್ತು, ನನ್ನ ಕಡೆ ತಿರುಗ್ರಿ, ತಿರುಗ್ರಿ, ಸೊಂಟ ತಿರುಗಿಸ್ರಿ, ತಿರುಗ್ರಿ, ಉಸಿರು ಒಳ ತಗೊಳ್ರಿ, ಬಿಡ್ರಿ. ನನ್ನ ಕಡೆ ತಿರುಗಮ್ಮ, ಕೈ ಕಟ್ರಿ, ಕೆಳಗಿನ ಕಾಲು ಚಾಚಿ, ಮೇಲಿನ ಕಾಲು ಇಲ್ಲಿ ಬರ್ಬೇಕು, ಇಲ್ಲಿ ಬರ್ಬೇಕು. ಆ ಕಡೆ ತಿರುಗ್ರಿ, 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 ಉಸಿರು ಒಳಗೆ ಬಿಡ್ರಿ, ಬಿಡ್ರಿ. ಟಕ್ಕಂತ ಸೊಂಟ.
ಹ್ಞೂ ಸರ್, ಒಂಚೂರು.
ಹಾಂ, ಸೊಂಟದಲ್ಲಿ ಅಟ್ಟತ್ತಲ್ಲ, ಕಾಲು ಚಾಚಿ, ಮೈ ಲೂಸ್,
ಹ್ಞೂ. ಇವಾಗ ಪೇನ್ ಆಗ್ತದೆ ಸರ್ ನಿಮ್ಮ ಕಾಲು.
ಸ್ಟ್ರೈಟ್ ಮಲಗಿ. ಓಕೆ, ಕಾಲು ತೋರ್ಸಮ್ಮ. ಈಗ ನೋಡ್ರಿ, ಮಾರ್ಕ್ ಎಲ್ಲಿದೆ ಪೆನ್ನಿಂದು?
ಈಗ ಕರೆಕ್ಟ್ ಬಂತು ಸರ್, ಈಗ
ಕತ್ತೆತ್ ನೋಡ್ರಿ.
ಹ್ಞೂ ಸರ್.
90% ಬಂತು ಸರ್ ಹೆಚ್ಚು ಕಡಿಮೆ.
90 ಅಲ್ಲ, ಈ ಆ್ಯಂಗಲಲ್ಲಿ ಬಂದ್ರೆ ಕಾಣುತ್ತೆ ನಿಮಗೆ. 100% ಇದೆ.
ಕರೆಕ್ಟ್ ಐತಿ.
ನೀವು ಸೈಡಿಂದ ನೋಡಿದ್ರೆ ಹಂಗೆ ಕಾಣೋದು.
ಹ್ಞೂ ಹ್ಞೂ
ಮೇಲ್ ತುದಿ ನೋಡ್ಬೇಕು, ಪೆನ್ನಿನ ಮಾರ್ಕ್ ಅಲ್ಲಿಗಿತ್ತದು.
ಹ್ಞೂ ಸರ್.
ಕೆಳಗಡೆ ಇತ್ತು, ಇವಾಗ ಅದು
ಪೆನ್ ಮಾರ್ಕ್ ಕಾಣ್ತದೆಯಾ?
ಮಾರ್ಕ್ ಬಿಟ್ಟ ಮೇಲೆ ಬಂದಿದ್ದೆ.
ಮೇಲ್ ಬಂದೈತೆ.
ಓಕೆ, ಇದು ಈಗ ಸೆಟ್ ಆಯಿತು.
ಹ್ಞೂ.
ಹ್ಞೂ.
ಇದು ಹಿಂಗೆ ಇರಬೇಕು, ಮತ್ತೆ ವ್ಯತ್ಯಾಸ ಆಗಬಾರ್ದು ಅಂದರೆ ನೀವು ಯಾವತ್ತೂ ಹಿಂಗೆ ಡೈರೆಕ್ಟ್ ಹೇಳ್ಬಾರ್ದಮ್ಮ,
ಹ್ಞೂ ಸರ್.
ಹ್ಞೂ ಹ್ಞೂ.
ಹಿಂಗೆ ಮಲಗಬಾರ್ದು. ಮಗ್ಗಲಾಗಿ ಕೈಯೂರೇ ಹೇಳಬೇಕು. ಡೈರೆಕ್ಟ್ ಎದ್ದರೆ ಮತ್ತೆ ಬೆನ್ನು ಮೂಳೆ ಮೇಲೆ ಪ್ರೆಷರ್ ಬಿದ್ದು ಅಲ್ಲಿ ಜರುಗ್ತದೆ.
ಹ್ಞೂ. ಮತ್ತೆ.
ಅಲ್ಲಿ ಜರುಗ್ತು ಅಂದರೆ ಎಳ್ಕಂತವು.
ಹ್ಞೂ.
ಸರ್, ಕಾಮನ್ ಆಗಿರೋರು ಎಲ್ಲರಿಗೂ ಇದೇ ಥರ.
ಆಗುತ್ತೆ ಸರ್ ಅದು ಈ ಥರ ಇರೋರು.
ಎಲ್ಲರಿಗೂ ಇರಲ್ಲ.
ಈ ಥರ ಸಮಸ್ಯೆ ಇದ್ದವರು.
ಸ್ಲಿಪ್ ಡಿಸ್ಕ್ ಆಗಿರೋರಿಗೆ, ಸ್ಲಿಪ್ ಡಿಸ್ಕ್ ಅಂತಾರೆ, L4 L5 disc,
ಹ್ಞೂ.
ಸರಿ.
ಬೆನ್ನಿಗೆಲ್ಲ ಆಪರೇಷನ್ ಮಾಡಬೇಕು ಅಂತ ಹೇಳ್ತಾರೆ.
ಹ್ಞೂ.
ಅವ್ರಿಗೆ ಇದು ಪ್ರಾಬ್ಲಮ್.
ಹ್ಞೂ.
ಗೊತ್ತಾಯ್ತಲ್ಲ? ಈಗ ಬೆರಳು ನೋವು ಇದ್ವಲ್ಲಮ್ಮ ಅವಾಗಲೇ, ಇದು ಆಗ್ಲೇನೂ ಇರಲಿಲ್ಲ, ಈಗಲೂ ಇಲ್ಲ.
ಹ್ಞೂ. ಇಲ್ಲ.
ಇದು ಇರಲಿಲ್ಲ, ಇದು ಸ್ವಲ್ಪ ಇತ್ತು, ಇದೆಯಾ?
ಹ್ಞೂ ಸರ್. ಇಲ್ಲ ಸರ್.
ಇಲ್ಲ. ಇದು ಆಗಲೇ ಇತ್ತು, ಇದೆಯಾ?
ಹ್ಞೂ ಸರ್. ಇಲ್ಲ ಸರ್.
ಇಲ್ಲ. ಇದು ಆಗಲೇ ಇತ್ತು, ಇದೆಯಾ?
ಹ್ಞೂ ಸರ್.
ನಿಮಗೆ ಆಗಲೇ ನೋವು ಪ್ರಧಾನ ಅಷ್ಟೊಂದು ಅಥವಾ?
ಅಷ್ಟೊಂದಿಲ್ಲ ಸರ್.
ಇಲ್ಲ.
ಹ್ಞೂ.
ಇದು ಸಟ್ಟಾಯಿತು ಅಂತ ಅರ್ಥ. ಅದು ಇಷ್ಟಕ್ಕೆ ಆಪರೇಷನ್ ಮಾಡಬೇಕು ಅಂತ ಹೇಳ್ತಾರೆ. ಮಗ್ಗಲಾಗಿ ಕೈ ಊರಿ ಎದ್ದೇಳಿ,
ಮೊದಲಾಗಲೇ
ಕೆಳಗಿಳಿ, ಹಿಂದಕ್ಕೆ ಹಿಂಗೆ ನೋಡ್ರಿ, ಹಿಂಗೆ ನೋಡಿ, ಆ ಕಡೆ ತಿರುಗಮ್ಮ. ನಿಮಗೆ ಎಷ್ಟಾಗುತ್ತೋ ಅಷ್ಟು ಹಿಂದಕ್ಕೆ ಬೆಂಡ್ ಆಗ್ರಿ. ಬಿಡ್ರಿ ಬಿಡ್ರಿ, ಮೈ ಲೂಸ್ ಬಿಡ್ರಿ. ಹಾಂ, ಈ ಕಡೆ ತಿರ್ಗಮ್ಮ, ಕೈ ಕೊಡ್ರಿ. ಈಗ ಅದೆರಡು ಲೈನ್ ಬರ್ರಿ ಸರ್, ನೋಡ್ಬರ್ರಿ, ಅದೆರಡು ಲೈನ್ ಜೋಡಿಸಿ. ಈಗ ಇಲ್ಲಿ ನೋಡ್ರಿ,
ಸಮ ಬಂತು.
ಹ್ಞೂ.
ಓಕೆನಾ?
ಆಗಲೇ ವೇರಿಯೇಷನ್ ಇತ್ತು ಸರ್.
ಹ್ಞೂ.
ಹೌದು, ಪೆನ್ನಲ್ಲಿ ಮಾರ್ಕ್ ಮಾಡಿತ್ತು, ಅಲ್ಲಿಗಿತ್ತು.
ಅದಕ್ಕೆ.
ಹ್ಞೂ.
ಈಗ ಲೆವೆಲ್ ಆಯಿತು, ಇದು ಸಟ್ಟಾಯಿತು, ಅದು ಸಟ್ಟಾಯಿತು. ಈಗ ವಾಕ್ ಮಾಡ್ರಿ, ಸೊಂಟ ನೋವು ಇರಲ್ಲ.
ಸರ್, ಈಗ ಅವರು ನಡಿಬೇಕಾದ್ರೆ ನಿಮಗೆ ವೇರಿಯೇಷನ್ ಆಗಲ್ಲ ನಿಮಗೆ?
ಹ್ಞೂ, ಇಲ್ಲಿ ಕಟ್ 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 ಅನ್ನೋ
ಏನು ಹಿಂಗೆ ಕುಣ್ಕೊಂತ ಓಡಾಡ್ತಿದ್ರಿ ನೀವು?
ಕಟ್ ಕಟ್ ಅನ್ನೋದು.
ಸೌಂಡ್ ಬರೋದು.
ಹ್ಞೂ.
ಈಗ ವಾಕ್ ಮಾಡ್ರಿ, ಆ ಕಟ್ ಕಟ್ ಸೌಂಡ್ ಇರಲ್ಲ, ನೋವು ಇರಲ್ಲ. ಮೈ ಲೂಸ್ ಬಿಟ್ಟು ನಡೆಯಮ್ಮ, ಬಗ್ಸ್ಬೇಡ್ರಿ, ತಪ್ಪು ಬಗ್ಸ್ಬಾರ್ದು, ಸ್ಟ್ರೈಟ್ ನಡೀರಿ. ಮೈ ಆರಾಮ್ ಫ್ರೀಯಾಗಿ ಪಾರ್ಕಲ್ಲಿ ವಾಕ್ ಮಾಡಿ, ಮೈ ಸಟ್ಲಾಗಿಟ್ಟು ರಿಲ್ಯಾಕ್ಸ್ ಆಗಿ.
ಜಾಗ ಸ್ವಲ್ಪ ಆಗಲ್ಲ ಸರ್, ಎಲ್ಲ
ನೋವೇನಿಲ್ಲ ಅಲ್ಲ?
ಇಲ್ಲ.
ನೋವೇನು ಇಲ್ಲ ಇಲ್ಲ.
ಇಲ್ಲ ಸರ್, ಇಲ್ಲ.
ನೋಡಿದ್ರೆ
ಹ್ಞೂ ಸರ್.
ಇಲ್ಲಿ ತುಂಬ ಪೇನ್ ಇತ್ತು ನನಗೆ, ಸಖತ್ತಾಗಿ.
ಈಗ ನಾನು
ಹ್ಞೂ.
ಇವಾಗ ಅದೇನು ಅನಿಸ್ತಾ ಇಲ್ಲ ಸರ್.
ಪೇನ್ ಇಲ್ಲ, ಅದೇನು ಸಟ್ ಆಗ್ತದೆ.
ನಮ್ಮ ಮನೆಯವ್ರದ್ದು ಅದೇ ಸಮಸ್ಯೆ ಸರ್ ಈಗ ಬಂದಿರೋದು.
ಈಗ ನೋವಿನ ಮಾತ್ರೆ ಕೊಟ್ಟು ನೋವು ಕಮ್ಮಿ ಮಾಡಿದ್ರೆ ಅದ್ರ ಎಫೆಕ್ಟಿಗೆ ಕಮ್ಮಿ ಆಗಿದೆ ಅನ್ಬೋದು, ಇಂಜೆಕ್ಷನ್ ಕೊಟ್ಟರೆ ಅದ್ರ ಎಫೆಕ್ಟಿಗೆ ಕಮ್ಮಿ ಆಗಿದೆ ಅನ್ಬೋದು.
ಹ್ಞೂ.
ಅದು ಯಾವುದು ಮಾಡಿಲ್ಲ ನಾವು, ಆಯಿಂಟ್ಮೆಂಟು ಹಚ್ಚಿಲ್ಲ, ಹೆಂಗೆ ನೋವು ಕಮ್ಮಿ ಆಯ್ತು?
ಹ್ಞೂ. ನಿಮ್ಮ ಚಿಕಿತ್ಸೆಯಿಂದ ಕಮ್ಮಿ.
ಈ ಚಿಕಿತ್ಸೆ, ಇದು ಮರ್ಮ ಚಿಕಿತ್ಸೆ ಎಫೆಕ್ಟ್. ಓಕೆನಾ?
ಹ್ಞೂ.
ಕೂತ್ಕೊಳ್ತೀನಿ. ಓಕೆ, ನೋಡಿದ್ರಲ್ಲ ಸರ್, ಈಗ this is called ಮರ್ಮ ಚಿಕಿತ್ಸೆ. ಓಕೆ, thank you. ಖುಷಿ ಇದೆಯಲ್ಲಮ್ಮ? ನಾನು ಹೇಳ್ದಂಗೆ ಕರೆಕ್ಟಾಗಿ ಎಕ್ಸಸೈಸ್ ಎಲ್ಲ ಮಾಡ್ಕೊಂತ ಹೋಗ್ಬೇಕು.
ಹಾಂ, ಖುಷಿ ಇದೆ. Okay sir.
Okay.